ಹಬ್ಬ ಅಂದ್ರೇನೆ ಅದೇನೋ ಒಂಥರ ಹುಮ್ಮಸ್ಸು. ವಾರದ ಹಿಂದೆನೆ ಸಂಭ್ರಮದ ತಯಾರಿ ನಡೆದಿರುತ್ತೆ. ಪೂಜೆ ಸಾಮಾನು, ಆಭರಣ, ಹಬ್ಬದೂಟಕ್ಕೆ ದಿನಸಿ ಇಷ್ಟೆಲ್ಲ ಕೊಂಡ್ಕೊಳ್ತಾ ಬಟ್ಟೆ ಮರಿತೀವಾ? ಇಲ್ವೇ ಇಲ್ಲ. ಆದ್ರೆ ಹಬ್ಬ ಬಂದ ತಕ್ಷಣ ಬಟ್ಟೆಗಳ ರೇಟು ಕೇಳೋದೇ ಬೇಡ, ಗಗನ ಕುಸುಮವಾಗಿರುತ್ತೆ. ಇವುಗಳ ಮಧ್ಯೆ ಹೊಸ ಬಟ್ಟೆ ಖರೀದಿ ಮಾಡದೆ ಇರೋದನ್ನೇ ಹಾಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಆದ್ರೆ ಈ ವರ್ಷ ಆ ಸಿಚುಯೇಷನ್ ಬರಲ್ಲ. ಯಾಕಂದ್ರೆ ನಾವು ಹೇಳೋ ಈ ಮಳಿಗೆಗೆ ಹೋದ್ರೆ ಆಫರ್ ಮೇಲೆ ಆಫರ್, ಡಿಸ್ಕೌಂಟ್ ಮೇಲೆ ಡಿಸ್ಕೌಂಟ್, ದೀಪಾವಳಿ ಧಮಾಕ ಸಿಗೋದಂತೂ ಗ್ಯಾರಂಟಿ. ಹಾಗಾದ್ರೆ ತಡ ಯಾಕೆ? ನಾವು ಆ ಮಳಿಗೆ ಎಲ್ಲಿದೆ, ಡಿಸ್ಕೌಂಟ್ ಎಷ್ಟು ಅಂತ ಹೇಳ್ತೀವಿ. ಈ ಸ್ಟೋರಿ ನೋಡಿ ಕಡಿಮೆ ರೇಟಲ್ಲಿ ಬಟ್ಟೆ ಪರ್ಚೇಸ್ಗೆ ರೆಡಿಯಾಗಿ. ಹಟ್ಟಿಪಟ್ಟಣದ ರಾಯಚೂರು ಮುಖ್ಯ ರಸ್ತೆಯ ಚರ್ಚ್ ಕಾಂಪ್ಲೆಕ್ಸ್ ಹಟ್ಟಿ ಬಸ್ ನಿಲ್ದಾಣ ಹತ್ತಿರ ಶ್ರೀ ಅಮರೇಶ್ವರ ಕ್ಲಾತ್ ಎಂಪೋರಿಯಂ, ಬಸವನಗರದಲ್ಲಿರುವ ವಂದಲಿ ಶ್ರೀ ಮಾರುತೇಶ್ವರ ಕ್ಲಾತ್ ಮರ್ಚೆಂಟ್ನಲ್ಲಿ ಡಿಸ್ಕೌಂಟ್ಗಳ ಸುರಿಮಳೆಗೆ ಸಿಗುತ್ತವೆ. ಯಾವುದೇ ಉಡುಪು ಕೊಂಡರೂ 10%ರಷ್ಟು ರಿಯಾಯಿತಿ ದರದಲ್ಲಿ ಬ್ರ್ಯಾಂಡೆಡ್ ಬಟ್ಟೆ ಸಿಗಲಿದೆ. ಮದುವೆ ಮತ್ತು ಇನ್ನಿತರ ಶುಭ ಸಂದರ್ಭಗಳಲ್ಲಿ ಚಿಕ್ಕ ಮಕ್ಕಳಿಂದ ವೃದ್ಧರವರೆಗೂ ವಿವಿಧ ಬಗೆಯ ಉಡುಪುಗಳು ಮತ್ತು ಮಹಿಳೆಯರಿಗೆ ಭಿನ್ನ ವಿಭಿನ್ನ ಸೀರೆ ಮತ್ತು ಚೂಡಿದಾರ್, ಚಿಕ್ಕ ಮಕ್ಕಳಿಗೆ ಫ್ರಾಕ್ ಎಲ್ಲವೂ ಒಂದೇ ಸೂರಿನಡಿ ದೊರೆಯಲಿದೆ. ಇನ್ನು ತಡ ಯಾಕೆ? ಅಂಗಡಿಗೆ ಭೇಟಿ ನೀಡಿ ರಿಯಾಯಿತಿ ದರದಲ್ಲಿ ಬಟ್ಟೆ ಪಡೆಯಿರಿ.
ನಮಸ್ಕಾರ. ವಂದಲಿ ಶ್ರೀ ಮಾರುತೇಶ್ವರ ಕ್ಲಾತ್ ಮರ್ಚೆಂಟ್ ಮತ್ತು ಅಮರೇಶ್ವರ ಕ್ಲಾತ್ ಎಂಪೋರಿಯಂ. ನಮ್ಮದು ಅಂಗಡಿ ಸುತ್ತ 50 ಹಳ್ಳಿಗೂ ಹೆಸರುವಾಸಿಯಾಗಿರ್ತಕ್ಕಂಥ ಮತ್ತು ಗ್ರಾಹಕ ಸ್ನೇಹಕ್ಕೆ ಕೂಡ ಹೆಸರುವಾಸಿಯಾಗಿರುತ್ತದೆ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭ, ಮನೆ ಓಪನಿಂಗ್ ಮತ್ತು ಎಲ್ಲ ರೀತಿಯ ಶುಭ ಸಮಾರಂಭಗಳಿಗೆ ಬೇಕಾಗಿರ್ತಕ್ಕಂಥ ವೆರೈಟಿಗಳು ನಮ್ಮಲ್ಲಿ ಸಿಗ್ತವೆ.
ನಮ್ಮಲ್ಲಿ ನೋಡ್ರಿ, ಮದುವೆ ಶುಭ ಸಮಾರಂಭಗಳಿಗೆ ಆಯಿತು, ಮನೆ ಓಪನಿಂಗ್, ಮನೆ ಗೃಹ ಪ್ರವೇಶ ಆಯಿತು, ಇನ್ನಿತರ ಕಾರ್ಯಕ್ರಮಗಳಿಗೆ ಏನಾದರೂ ಆಯಾರ ಮಾಡೋದಿದ್ರೆ, ಮದುವೆ ಓಪನಿಂಗ್, ಮದುವೆಗಳಿಗೆ ಬೇಕಾದಂಥ ಸೀರೆಗಳು ಶೂಟಿಂಗ್ ಶರ್ಟಿಂಗಲ್ಲಿ. ಈಗ ನೋಡ್ರಿ, ಶೂಟಿಂಗ್ ಶರ್ಟಿಂಗ್ ಏನೈತಲ್ಲ, ಸ್ಟಾರ್ಟಿಂಗ್ ನಿಮ್ಗೆ 160 ರೂಪಾಯಿಲಿದ್ದ ಹಂತ ಹಂತವಾಗಿ ಕ್ವಾಲಿಟಿ ತಕ್ಕಂಗೆ 180, 200, 250, 300, 350, 400, 450. ಆಮೇಲೆ ಈ ಥರ ಗಿಫ್ಟ್ ಪ್ಯಾಕಿಂಗ್ ಎಲ್ಲ ಫ್ಯಾನ್ಸಿ ಸಿಗ್ತಾವ್ರಿ. ಶೂಟಿಂಗ್ ಶರ್ಟಿಂಗ್ 450, 500, 600 ತನಕ. ಆಮೇಲೆ ಒಳ್ಳೆ ಕಂಪ್ನಿ ರಾಮರಾಜ್ ಕಂಪ್ನಿದು ನಿಮ್ಗೆ 475 ಇದೆ, 600 ರೂಪಾಯಿ ಇದೆ, ಆಮೇಲೆ 625 ಇದೆ. ಆಮೇಲೆ ಸೇರಮಲ್ಲಿ 450 ಇದೆ, 500 ರೂಪಾಯಿ ಇದೆ, ಆಮೇಲೆ 600 ರೂಪಾಯಿದಿದೆ, ಆಮೇಲೆ 700 ಇದೆ. ಕ್ವಾಲಿಟಿ ಎಲ್ಲ ವೆರೈಟಿ ವೆರೈಟಿ ಕ್ವಾಲಿಟಿ ಸಿಗ್ತಾವ್ರಿ. ಅದೇ ರೀತಿಯಾಗಿ ಸೀರೆಯಲ್ಲಿ ನಿಮ್ಗೆ 100 ರೂಪಾಯಿಲಿದ್ದ ಸೀರೆ ಸಿಗ್ತಾವ್ರಿ. ಈಗ ನಿಮ್ಗೆ 100 ರೂಪಾಯಿಲಿದ್ದ 150, 200, 250 ಈ ಥರ ಪತ್ಲ ಸಾರಿ ಏನೈತಲ್ರಿ, ಎಲ್ಲ ರೀತಿಯಲ್ಲಿ ಮದುವೆ ಬೇಕಂತ ಸೀರೆ ಸಿಗ್ತಾವ. ಆಮೇಲೆ ಇವೆಲ್ಲ ನೋಡ್ರಿ, ಕಾಟನ್ ಫ್ಯಾನ್ಸಿ ಸೀರೆ ಎಲ್ಲ. ಇದರಲ್ಲಿ ನಿಮ್ಗೆ ವೆರೈಟಿ ಜಗ್ಗಿ ಸಿಗ್ತಾವ್ರಿ ಇದರಲ್ಲಿ. ಆಮೇಲೆ ಇದೇನೈತಲ್ರಿ, ಸಾಫ್ಟ್ ಸಿಲ್ಕ್ ಸಾರಿ. ಇದರಲ್ಲಿ ನಿಮ್ಗೆ 700ಲಿಂದ ಹಿಡ್ಕೊಂಡು 2500 ತನಕ ಸಾರಿ ಸಿಗುತ್ತೆ. ಆಮೇಲೆ ಇದೇನೈತಲ್ರಿ, ಇಳಕಲ್ ಸಾರಿ. ಇದು ಮದುವೆ, ಆಮ್ಯಾಗ ದೇವ್ರ ಮಾಡೋರಾಗಿರ್ಬೋದು, ಆಮೇಲೆ ಗೃಹ ಪ್ರವೇಶ ಆಗಿರ್ಬೋದು, ಹೆಚ್ಚಾನೆಚ್ಚು ಈ ಸಾರಿ ಹೋಗ್ತಾವೆ. ಈ ಸಾರಿ ನಮ್ಮಲ್ಲಿ ಹೆಚ್ಚಾನೆಚ್ಚು ಜಾಸ್ತಿ ಸೇಲ್ ಆಗೋದು. ನಮ್ಮಲ್ಲಿ ಏನಂತಾರೆ, ಎಲ್ಲ ಹೋಲ್ಸೇಲ್ ರೇಟಲ್ಲೇ ಹಾಕಿ. ಆಮೇಲೆ ಇದು ಮೆರವಣಿಗೆ ಸಾರಿಗಳು, ಮದುವೆಗೆ ಮದುಮಕ್ಕಳಿಗೆ ಒಯ್ತಕ್ಕಂಥದ್ದು. ಆಮೇಲೆ ರೇಷ್ಮೆ ಸೀರೆ ಆ ಥರ, ಆಮೇಲೆ ಗ್ರ್ಯಾಂಡ್ ಉಡೋರು ಈ ಥರ ಎಲ್ಲ ಚಾಯ್ಸ್ ಮಾಡ್ತಾರೆ ಸೀರೆಗಳು. ಇದೇನೈತೆ ನೋಡ್ರಿ, ಇದು ಪ್ಯೂರ್ ರೇಷ್ಮೆ ಸಿಲ್ಕ್ ಸೀರೆ, ಕೈ ಮಗ್ಗದ್ದು. ಇದು ನಮ್ಮಲ್ಲಿ ಹೆಚ್ಚಾನೆಚ್ಚು ಜಾಸ್ತಿ ಸೇಲ್ ಆಗುತ್ತೆ. ಇವೆಲ್ಲ ಏನೈತಲ್ರಿ, ಮದುವೆಗೆ ಬೇಕಾದಂಥ ಸೀರೆಗಳು ಇವು. ಆಮೇಲೆ ಬಾರ್ಡರ್ ಸೀರೆಗಳು ಎಲ್ಲ ಸೂರತ್ ಸಾರಿ ನೋಡ್ರಿ ಇವೆಲ್ಲ. ಇದರಲ್ಲಿ ಬಾರ್ಡರ್ ಸಾರಿ ಎಲ್ಲ ನಮಗೆ ಈ ಥರ ವೆರೈಟಿ ಬರುತ್ತೆ. ವೆರೈಟಿ ಹಂಗೆ ಚೇಂಜ್ ಆಗ್ತಿರ್ತಾವೆ. ತಿಂಗಳ ತಿಂಗಳ ವೆರೈಟಿ, ಹೊಸ ವೆರೈಟಿ ಬರುತ್ತೆ, ಹೊಸ ಮಾಲ್ ಬರುತ್ತೆ. ವೆರೈಟಿ ಡಿಸೈನ್ಸ್ ಎಲ್ಲ ಫ್ಯಾನ್ಸಿ ಡಿಸೈನ್ ಬರ್ತಿರ್ತಾವೆ, ಚೇಂಜ್ ಆಗ್ತಾ ಇರುತ್ತೆ ನೋಡ್ರಿ. ಇವೆಲ್ಲ ಬಾಂಡಾ ಕಾಟನ್ ಸೀರೆ, ವೆರವರ್ ಸೀರೆ, ಆಮ್ಯಾಗ ಮಧುರೈ ಕಾಟನ್ ಸೀರೆ ಅಂತಾರೆ. ಇದರಲ್ಲಿ ನಿಮ್ಗೇನಂದ್ರೆ 450ಲಿದ್ದ ರೇಂಜ್ ಇಟ್ಕೊಂಡು 3000 ಮಟ್ಟ ಈ ಥರ ಇದರಲ್ಲಿ ವೆರೈಟಿ ಸಿಗ್ತಾವ್ರಿ, ಡಿಸೈನ್ ಸಿಗ್ತಾವೆ, ಆಮ್ಯಾಗ ಒಳ್ಳೆ ಕ್ವಾಲಿಟಿ ಸಿಗ್ತಾವ್ರಿ. ಇದು ನೋಡ್ರಿ, ಜೋಡಿ ಲುಂಗಿ ಮಾಡಕ್ ಹೋಯ್ತಾರಲ್ಲ ದೇವರಿಗೆ, ಮನೆ ಓಪನಿಂಗ್, ಆಮೇಲೆ ಮನೇಲಿ ಉಡಕ್ ಹೋಯ್ತಕ್ಕಂಥ ಜೋಡಿ ಲುಂಗಿಗಳು. ಇದರಲ್ಲಿ 240 ರೂಪಾಯಿಲಿಂದ ಹಿಡ್ಕೊಂಡು ನಮಗೆ 700 ಮಟ್ಟ ರೇಂಜ್ ಸಿಗುತ್ತೆ. ಇದು ರಾಮರಾಜು, ಜಾನ್ಸನ್, ಉದಯಂ ಮತ್ತು ಬೇರೆ ಕಂಪ್ನಿನೂ ಸಿಗುತ್ತೆ ವೆರೈಟಿಯಲ್ಲಿ. ಆಮೇಲೆ ದೋತ್ರದಲ್ಲಿ ನಿಮಗೆ 180 ರೂಪಾಯಿಲಿಂದ ಹಿಡ್ಕೊಂಡು ಅಪ್ ಟು 4000 ಮಟ್ಟ ದೋತ್ರ ಸಿಗುತ್ತೆ ರೀ. ಪಾಲಿಶ್ ಆಯಿತು, ಕಾಟನ್ ಆಯಿತು, ಮಸರಾಜ್ ಕಾಟನ್ ಆಯಿತು, ರಾಮರಾಜ್ ಕಾಟನ್ ಆಯಿತು, ಆಮೇಲೆ ಖಾದಿ ಕಾಟನ್ ಆಯಿತು. ಆಮೇಲೆ ನಿಮ್ಗೆ ಇದರಲ್ಲಿ ಮಿಕ್ಸ್ ಬರುತ್ತೆ, ಮಿಕ್ಸ್ ಕಾಟನ್ ಆಯಿತು, ಎಲ್ಲ ಎಲ್ಲ ವೆರೈಟಿ ಸಿಗ್ತಾವ. ಆಮೇಲೆ ಇದು ಮಡಿ ಅಂತ ಬರುತ್ತೆ ರೀ, ದೇವರಿಗೆ ದೇವ್ರ ಪೂಜೆಗೆ ಹೋಗ್ತಾರೆ. ಈ ಥರ ಮಡಿಯಲ್ಲಿ ಕೂಡ ವೆರೈಟಿ ಭಾಳ ಸಿಗ್ತಾವೆ ಇದ್ರಲ್ಲಿ ನಮ್ಮಲ್ಲಿ.
ಇದು ನೋಡ್ರಿ ರಾಮರಾಜ್ ಕಾಟನ್. ಇದರಲ್ಲಿ 800 ರೂಪಾಯಿಲಿಂದ ನಿಮ್ಗೆ 2,500 ಮಟ್ಟ ದೋತ್ರ ಸಿಗ್ತಾವೆ ರೀ. ಇದು ಉದಯಂ, ಇದರಲ್ಲಿ 800 ರೂಪಾಯಿಲಿಂದ 2,500 ಮಟ್ಟ ದೋತ್ರ ಸಿಗ್ತಾವೆ. ನಮ್ಮಲ್ಲಿ ರಾಮರಾಜ್ದು ಯಾವುದೇ ಐಟಮ್ ಬರಲಿ, ಹೊಸ ಐಟಮ್ ನಮ್ಮಲ್ಲಿ ಕಂಪ್ನಿಯಿಂದ ಡೈರೆಕ್ಟ್ ಬರ್ತಾವೆ ರೀ ಲಾಂಚ್ ಆದ ಗಟ್ಲೆ. ಇದು ನೋಡ್ರಿ ಲುಂಗಿ ವಿತ್ ಶರ್ಟು. ಆಮೇಲೆ ಇದರಲ್ಲಿ ಗೃಹ ಪ್ರವೇಶಕ್ಕೆ ಬೇಕಾಗಿರ್ತಕ್ಕಂಥ ಮದುವೆ ಸಮಾರಂಭಗಳಿಗೆ ಬೇಕಾದಂಥ ಲುಂಗಿ ಶರ್ಟ್ ಸಿಗ್ತವೆ. ಇದರಲ್ಲಿ ಸ್ಟ್ರೆಚಬಲ್ ಸಿಗುತ್ತೆ, ಆಮೇಲೆ ವೈಟ್ ಸಿಗುತ್ತೆ, ಕ್ರೀಮ್ ಇದರಲ್ಲಿ ವೈಟ್ ಸಿಗುತ್ತೆ, ಕ್ರೀಮ್ ಸಿಗುತ್ತೆ. ಆಮೇಲೆ ಇದು ಜುಬ್ಬ ಬರುತ್ತೆ ರೀ ಇದು. ಆಮೇಲೆ ಇದು ಮದುವೆ ವೆಡ್ಡಿಂಗ್ ಕಲೆಕ್ಷನ್ ಇದು. ಇದು ರಾಮರಾಜ್ ಪ್ಯೂರ್ ರೇಷ್ಮೆ ಸಿಲ್ಕ್ ಬರುತ್ತೆ. ಇದರಲ್ಲಿ ಧೋತಿ ಮತ್ತು ಜುಬ್ಬ ಬರುತ್ತೆ. ಆಮೇಲೆ ಇದರಲ್ಲಿ ವೈಟ್ ಆ್ಯಂಡ್ ವೈಟ್ ಸಿಗುತ್ತೆ ಮತ್ತೆ ಇದರಲ್ಲಿ. ಆಮೇಲೆ ಇದು ರಾಮರಾಜ್ ಟೀ ಶರ್ಟ್ ನೋಡ್ರಿ, ಬ್ರ್ಯಾಂಡೆಡ್ ಚಲೋ ಕ್ವಾಲಿಟಿ ಟೀ ಶರ್ಟ್, ಎಲ್ಲ ಕಂಪ್ನಿ ವೆರೈಟಿ ಸಿಗುತ್ತೆ. ಇದು ನೋಡ್ರಿ ರಾಮರಾಜ್ ಪ್ಯೂರ್ ಲೆನಿನ್ ಶರ್ಟ್ ಸಿಗುತ್ತೆ ನಮ್ಮಲ್ಲಿ ರಾಮರಾಜ್ದು. ಇದರಲ್ಲಿ ಸ್ಟಾರ್ಟಿಂಗ್ ಲೆನಿನ್ ಶರ್ಟಿಂಗಲ್ಲಿ ಬಂದ್ಬಿಟ್ಟು 500ಲಿಂದ ನಿಮಗೆ 4000 ಮಟ್ಟ ಮೀಟರ್ ಇದೆ. ಇದು ರಾಮರಾಜ್ ಕಲೆಕ್ಷನ್ ಇದೆ. ಇದು ನೋಡ್ರಿ ನಮ್ಮಲ್ಲಿ 90 ರೂಪಾಯಿಲಿದ್ದ 80 ರೂಪಾಯಿಲಿದ್ದ ಅಂಗಿ ಬಟ್ಟೆ ಸಿಗುತ್ತೆ ರೀ, ಚಲೋ ಕ್ವಾಲಿಟಿದು. ಇದರಲ್ಲಿ ವೈಟ್ ಬೇಕಂದ್ರೆ ನಿಮ್ಗೆ ಕಡಿಮೆ 40 ರೂಪಾಯಿಲಿದ್ದ ಮೀಟರ್ ಸಿಗುತ್ತೆ. ಇದು ನೋಡ್ರಿ ಇದೆಲ್ಲ ಸೇರಮ್ ಕಂಪ್ನಿದು. ಆಮೇಲೆ ಇವೆಲ್ಲ ಸೇರಮ್ ರೀ, ರಾಮರಾಜ್ ಎಲ್ಲ ಚಲೋ ಕ್ವಾಲಿಟಿ ಸಿಗುತ್ತೆ. ಆಮೇಲೆ ಇವೆಲ್ಲ ಏನೈತಲ್ರಿ ಡಬಲ್ ಪನ್ನ ವೈಟ್ ರಾಮರಾಜ್ ಐತೆ, ಸೇರಮ್ದು ಐತೆ, ಆಮೇಲೆ ಗ್ವಾಲಿಯರ್ದು ಐತೆ, ಅರವಿಂದ್ ಐತೆ, ಎಲ್ಲಾನು ಚಲೋ ಕ್ವಾಲಿಟಿಯಲ್ಲಿ ಸಿಗುತ್ತೆ ನಿಮ್ಗೆ. 250, 300, 400 ರೇಂಜ್ ಮಟ್ಟ ಇದೆ. ಆಮೇಲೆ ಶೂಟಿಂಗಲ್ಲಿ ಬಂದುಬಿಟ್ಟು ಸೇರಾಮ್ ಇದೆ, ರಾಮರಾಜ್ ಇದೆ, ಅರವಿಂದ್ ಇದೆ, ಗ್ವಾಲಿಯರ್ ಇದೆ, ರೈಮಂಡ್ಸ್ ಇದೆ. ಎಲ್ಲ ರೀತಿಯ ಶೂಟಿಂಗ್ಗಳು ನಿಮಗೆ 400ಲಿಂದ ಹಿಡ್ಕೊಂಡು ಅಪ್ ಟು 2000ವರೆಗಿದೆ. ಕಡಿಮೆ ರೇಂಜಲ್ಲಿ ಅಂದರೆ 200ಲಿಂದ ಹಿಡ್ಕೊಂಡು 350, 400 ತನಕ ಕಡಿಮೆ ರೇಂಜಲ್ಲಿದೆ. ಒಳ್ಳೆ ಕ್ವಾಲಿಟಿ ಇರುತ್ತೆ. ಶೂಟಿಂಗ್ ಮಾತ್ರ ಫ್ಯಾಬ್ರಿಕ್ ಚೆನ್ನಾಗಿರುತ್ತೆ ರೀ ಬಟ್ಟೆ. ಮದುವೆ ಶುಭ ಸಮಾರಂಭಗಳಿಗೆ ಏನಾದರೆ ಶೂಟ್ ಹೋಯ್ತಾರಲ್ರಿ, ಕಿಡ್ಸ್ಗೆ ಆಗಿರ್ಬೋದು, ದೊಡ್ಡವ್ರಿಗೆ ಆಗಿರ್ಬೋದು, ಮ್ಯಾರೇಜ್ ಸೂಟ್ ಆಗಿರ್ಬೋದು. ಇದರಲ್ಲಿ ಏನೈತಲ್ರಿ ಬ್ಲೂ, ಆಮೇಲೆ ಈ ಥರ ಮೆರೂನು, ಆಮೇಲೆ ಇದು ಆಫ್ ಜಾಕೆಟು, ಆಮೇಲೆ ಈ ಥರ ಏನು ಆಫ್ ಜಾಕೆಟು, ಆಮೇಲೆ ಇದೇನೈತಲ್ರಿ ಜೋಧ್ಪುರಿ ಟೈಪ್, ಈ ಥರ ಏನೈತಲ್ಲ ಎಲ್ಲ ರೀತಿಯಲ್ಲಿ ಕಲರ್ ಸಿಗ್ತಾವೆ, ವೆರೈಟಿ ಸಿಗ್ತಾವೆ ರೀ. ಏನಂದ್ರೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಕ್ವಾಲಿಟಿ ಸಿಗುತ್ತೆ, ಕಡಿಮೆ ರೇಂಜಲ್ಲೂ ಸಿಗುತ್ತೆ, ಜಾಸ್ತಿ ರೇಂಜಲ್ಲೂ ಸಿಗುತ್ತೆ. ಒಂದೊಂದು ವೆರೈಟಿಯಲ್ಲಿ 5-6 ಕಲರ್ ಸಿಗುತ್ತೆ ರೀ. ಆಮೇಲೆ ಇದು ಶೇರ್ವಾನ್ ರೀ, ಇದರಲ್ಲಿ ನಿಮ್ಗೆ 1500ಲಿಂದ 6000 ಮಟ್ಟ ಸಿಗುತ್ತೆ ರೀ ಕ್ವಾಲಿಟಿಯಲ್ಲಿ. ಆಮೇಲೆ ಇದು ನೋಡಿರಿ ಸೂಟ್ ನೋಡಿರಿ, ಎಂಬ್ರಾಯ್ಡಿಂಗ್ ವರ್ಕ್ ಇದೆ, ಸ್ಟೋನ್ ಇದೆ. ಇವೆಲ್ಲ ಏನಂದ್ರೆ ನ್ಯೂ ವೆರೈಟಿ ಏನ್ರಿ, ಈ ಥರ ಎಲ್ಲ ಫ್ಯಾನ್ಸಿ ಸಿಗುತ್ತೆ. ಇದನ್ನು ಶೇರ್ವಾನಿ ನೋಡ್ರಿ, ಇದೆಲ್ಲ ಜೋಧ್ಪುರ್ ಶೇರ್ವಾನಿ ಅಂತಾರೆ ರೀ. ಇದೇನಂತೆ ಶೇರ್ವಾನಿ ವಿತ್ ಜಾಕೆಟ್ ಬರುತ್ತೆ ಏನ್ರಿ, ಹಾಫ್ ಜಾಕೆಟ್, ಅದು ಹಾಫ್ ಜಾಕೆಟ್ ಬರುತ್ತೆ ರೀ. ಎಲ್ಲ ರೀತಿಯಾಗಿರ್ತಕ್ಕಂಥ ಒಳ್ಳೆ ರೀತಿಯ ಕ್ವಾಲಿಟಿ ಸಿಗ್ತವೆ. ಸೂಟಲ್ಲಿ ಬೇಜಾನ್ ವೆರೈಟಿ ಸಿಗುತ್ತೆ ನಮ್ಮಲ್ಲಿ, ಒಳ್ಳೊಳ್ಳೆ ರೀತಿಯ ಸೂಟ್ಗಳು ಸಿಗ್ತವೆ. ಇದರಲ್ಲಿ ಸ್ಪೆಷಲ್ ಬಂದ್ಬಿಟ್ಟು ನಿಮಗೆ 300 ರೂಪಾಯಿಲಿದ್ದ 1600 ಮಟ್ಟ ಐತೆ ನೋಡ್ರಿ ಇದ್ರಲ್ಲಿ ಹಾಫ್ ಜಾಕೆಟಲ್ಲಿ. ಸೂಟ್ನಲ್ಲಿ ಬಂದ್ಬಿಟ್ಟು ನಿಮ್ಗೆ ಬರೇ ಸೂಟ್ ಬೇಕಂದ್ರೆ 2000 ರೂಪಾಯಲ್ಲಿ ಸಿಗುತ್ತಾ, 2 ಪೀಸ್ ಬೇಕಂದ್ರೆ 4000, 3000 ಸಿಗುತ್ತಾ. ಆಮೇಲೆ 4 ಪೀಸ್ 5 ಪೀಸ್ ಬೇಕಂದ್ರೆ 5000 ಐತೆ, 6000 ಐತೆ, 4500 ಐತೆ. ಒಟ್ಟು 4500ದಿಂದ 10,000 ಮಟ್ಟ ಸಿಗುತ್ತೆ ನಿಮ್ಗೆ ಇದರಲ್ಲಿ ವೆರೈಟಿ ವೆರೈಟಿ.
ಯಾಕಂದ್ರೆ ನಾವು ಹೇಳೋ ಈ ಮಳಿಗೆಗೆ ಹೋದ್ರೆ ಆಫರ್ ಮೇಲೆ ಆಫರ್, ಡಿಸ್ಕೌಂಟ್ ಮೇಲೆ ಡಿಸ್ಕೌಂಟ್, ದೀಪಾವಳಿ ಧಮಾಕ ಸಿಗೋದಂತೂ ಗ್ಯಾರಂಟಿ. ಹಾಗಾದ್ರೆ ತಡ ಯಾಕೆ? ನಾವು ಆ ಮಳಿಗೆ ಎಲ್ಲಿದೆ, ಡಿಸ್ಕೌಂಟ್ ಎಷ್ಟು ಅಂತ ಹೇಳ್ತೀವಿ. ಈ ಸ್ಟೋರಿ ನೋಡಿ ಕಡಿಮೆ ರೇಟಲ್ಲಿ ಬಟ್ಟೆ ಪರ್ಚೇಸ್ಗೆ ರೆಡಿಯಾಗಿ. ಹಟ್ಟಿಪಟ್ಟಣದ ರಾಯಚೂರು ಮುಖ್ಯ ರಸ್ತೆಯ ಚರ್ಚ್ ಕಾಂಪ್ಲೆಕ್ಸ್ ಹಟ್ಟಿ ಬಸ್ ನಿಲ್ದಾಣ ಹತ್ತಿರ ಶ್ರೀ ಅಮರೇಶ್ವರ ಕ್ಲಾತ್ ಎಂಪೋರಿಯಂ, ಬಸವನಗರದಲ್ಲಿರುವ ವಂದಲಿ ಶ್ರೀ ಮಾರುತೇಶ್ವರ ಕ್ಲಾತ್ ಮರ್ಚೆಂಟ್ನಲ್ಲಿ ಡಿಸ್ಕೌಂಟ್ಗಳ ಸುರಿಮಳೆಯೇ ಸಿಗುತ್ತವೆ. ಯಾವುದೇ ಉಡುಪು ಕೊಂಡರೂ 10%ರಷ್ಟು ರಿಯಾಯಿತಿ ದರದಲ್ಲಿ ಬ್ರ್ಯಾಂಡೆಡ್ ಬಟ್ಟೆ ಸಿಗಲಿದೆ. ಮದುವೆ ಮತ್ತು ಇನ್ನಿತರ ಶುಭ ಸಂದರ್ಭಗಳಲ್ಲಿ ಚಿಕ್ಕ ಮಕ್ಕಳಿಂದ ವೃದ್ಧರವರೆಗೂ ವಿವಿಧ ಬಗೆಯ ಉಡುಪುಗಳು ಮತ್ತು ಮಹಿಳೆಯರಿಗೆ ಭಿನ್ನ ವಿಭಿನ್ನ ಸೀರೆ ಮತ್ತು ಚೂಡಿದಾರ್, ಚಿಕ್ಕ ಮಕ್ಕಳಿಗೆ ಫ್ರಾಕ್ ಎಲ್ಲವೂ ಒಂದೇ ಸೂರಿನಡಿ ದೊರೆಯಲಿದೆ. ಇನ್ನು ತಡ ಯಾಕೆ? ಅಂಗಡಿಗೆ ಭೇಟಿ ನೀಡಿ ರಿಯಾಯಿತಿ ದರದಲ್ಲಿ ಬಟ್ಟೆ ಪಡೆಯಿರಿ.